ಕಾಣದಂತೆ ಮಾಯವಾದನು ನಮ್ಮ, ಕಾಣದಂತೆ ಮಾಯವಾದನು, ನನ್ನ ಲವರ್ ಕೈ ಕೊಟ್ಟು ಓಡಿ ಹೋಗ್ಯಾನು. ಕಾಣದಂತೆ ಮಾಯವಾದನು, ನನ್ನ ಲವರ್ ಕೈ ಕೊಟ್ಟು ಓಡಿ ಹೋಗ್ಯಾನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋಗ್ಯಾನು. ಕಾಣದಂತೆ ಶಿವ ಕಾಣದಂತೆ, ಕಾಣದಂತೆ ಮಾಯವಾದನು, ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
ಕುಡುಕ ಕುಡುಕ ಅಂತ ಕರಿಬ್ಯಾಡ ನೀ ನನ್ನ, ನನ್ನ ಕುಡುಕ ಮಾಡಿದಾಕೆ ನಿನ್ನ ಪ್ರೀತಿಯಲ್ಲೇನ.
ಆ ಆ
ನಿನ್ನ ಮರಿಬೇಕಂದ್ರ ಬಾಟ್ಲಿನೇ ನನದೇರ, ಬಾಟ್ಲಿಗಿರ ಬೆಲೆ ನಿನಗಿಲ್ಲ. ಏ ಹುಡುಗಿ, ನಿನ್ನ ಪ್ರೀತಿ ಮಾಟರ. ಹೆಂಗಿದ್ದಿ ಹೆಂಗಾಗಿ ನಿನ್ನ ಚಿಂತ್ಯಾಗ ಊರಾಡಿ, ಪ್ರೀತಿ ಮಾಡಿ ನೀ ಯಾಕೆ ದೂರಾದೆ?
ಯಾರು ನೀವು ನಡುವ ರಸ್ತಾದಾಗ ಈ ನಮೂನೆ ಕೈಯಾಗ ಬಾಟ್ಲಿ ಹಿಡ್ಕೊಂಡು ನಿಂತಿರಿ? ನೋಡಾಕ ಶುದ್ಧ ಅದಿರಿ, ಕೈಯಾಗ ಬಾಟ್ಲಿ ಹಿಡ್ದಿರಿ. ಹಾ, ಕುಡಿಯೋದೇ ನನ್ನ ವೀಕ್ನೆಸ್ಸು. ಲೇ ಸಾಕೊಂಟ್ರೇನ? ಹಿಂಗ ನೋಡ್ರಿ, ಈಗಿನ ಕಾಲದ ಹುಡುಗರಿಗೆ ಅರ್ಧಂಬರ್ಧ ವಯಸ್ಸಾಗಿರೋದಿಲ್ಲ, ಎಲ್ಲಿ ಕುಡಿತಾವ ಎಲ್ಲಿ ಬೀಳ್ತಾವ ಒಂದು ಗೊತ್ತಾಗೋದಿಲ್ಲ.
ಅಲ್ಲಿ ಹುಡುಗಿ, ನೀನ್ ನಮ್ಮ ಕೈಯಾಗ ಬಾಟ್ಲಿ ಹಿಡ್ದೀವ ಅಂತ ಹೇಳಿ ಏನಕ್ಕೇನಾರ ಸಿಕ್ಕಂಗ ಮಾತಾಡಕ್ ಹೋಗ್ಬೇಡಿ. ಅಲ್ಲ, ನಮ್ಮಂಥವ್ರ ಕೈಯಾಗ ಬಾಟ್ಲಿ ಬರ್ಬೇಕಾರ ನಿಮ್ಮಂಥ ಹುಡುಗ್ಯಾರ ಕಾರಣ. ಅಲ್ಲ, ಸಾಯಾಕ ಹೋಕಿವ ಅಂತ ತಿಳ್ಕೊಂಡ್ರಿ ಈ ಬಾಟ್ಲಿ ಹಿಡ್ಕೊಂಡ್ರ? ಅಲ್ಲ, ನಮ್ಮಕ್ಕಿಂತ ನಿಮಗಿಂತ ಹೆಚ್ಚು ಪ್ರೀತಿ ಮಾಡಿರೋ, ಅಲ್ಲ, ಈ ನಿಮಗಿಂತ ಹೆಚ್ಚು ಪ್ರೀತಿ ಮಾಡಿರೋ ಈ ಬಾಟ್ಲಿ ಒಟ್ಟ ಕೈ ಬಿಡಂಗಿಲ್ಲ.
ಯಾರಪ್ಪ ನೀನು? ನೀ ಕುಡ್ದು ಸಾತ್ರ ನಮ್ಮಂತ ಹೆಣ್ಮಕ್ಳು ಹೆಂಗ ಕಾರಣ ಆಗ್ತಾರ?
ಹ್ಞೂ, ಮತ್ತ ಮೊದಲು ನೋಡ, ಕಣ್ಣು ಸೊನ್ನಿ ಮಾಡಿ ಕರಿತೀರ, ನಂತರ ಬಾಯಿ ಸೊನ್ನಿ ಮಾಡಿ ಕರಿತೀರ, ನಂತರ ಹೊಕ್ಕಕ್ಕ ಹೊಕ್ಕಂಗ ಹೊಕ್ಕಕ್ಕ ಹೊಕ್ಕಂಗ ಹೊಕ್ಕಕ್ಕ ಹೊಕ್ಕಂಗ ಮಾಡ್ತೀರ. ನಂತರ ನಮ್ಮ ರಾಯಪ್ಪಗಳು ಲಕ್ಷ್ಮಣ್ ಮಾವನ ಅಂತ 100 ರೂಪಾಯಿ ಹೆಚ್ಚು ಕೊಡ್ತಾನಂದ್ರ ಅತ್ತ ಹೋಗಿ ಬಿಡ್ತೀರಿ.
ಏಯ್, ಬಾಯಿ ಬಿಗಿಡ್ದ ಮಾತಾಡ ಸ್ವಲ್ಪ.
ಏ ಪೋರಿ, ನಿನಗ ಅಣ್ಣಾಕರ ನಾ ಏನ್ ಅಂದಿನಿ? ನೀ ಹುಡುಗರ ಜಾತಕ ಕೇಳಿದೆ, ನಾ ಬಾಡ್ಲಿ ಜಾತಕನ ಹೇಳಿ ನೋಡ.
ಓ ಕಲ್ಲು ಮಾಮ ನೀನನ? ಏನ್ಲ ನೀನ್ ಅವತಾರ? ಟೈಮ್ 3 ಗಂಟೆ ಆಗೈತಿ. ಈ ನಮ್ಮನೆ ಕುಡ್ದು ಕುಡ್ದು ಅಡ್ಡಾಕತ್ತಿಲ್ಲ. ನಿಂಗೆ ಏನಾಗೈತಿ? ಮೊದಲು ಎಷ್ಟು ಚಲೋ ಇದ್ದಿಲ್ಲ ನೀನು.
ಅಲ್ಲಿ ಏನ್ ಮಾಡ್ಲಿ ಆ ಕಮಲಿ, ನೀ ಇತ್ತಿತ್ಲಾಗಿ ನನ್ನ ಪ್ರೀತಿ ಭಾಳ ಕಡಿಮೆ ಮಾಡ್ಯ. ಆ ಮಲ್ಯಾಣ ಸಂಘ ಯಾವಾಗ ಹೆಚ್ಚು ಮಾಡಿದ್ ನೋಡ, ಅವಾಗ್ಲಿಂದ ಹಿಡಿದು ನಾ ಕುಡಿಯಾಕ ಕಲ್ತ್ ನೋಡ, ಕುಡಿಯಾಕ ಕಲ್ತ್ನ್ಯಾ.
ಅಯ್ಯ ಹುಚ್ಚ, ನಿನಗಂತೂ ಗೊತ್ತಾಗೋದಿಲ್ಲ. ಬರೀ ನನ್ನ ಬಗ್ಗೆ ಸಂಶಯನ ಮಾಡ್ತೀಯಲ್ಲ. ಇಲ್ಲಿ ನೋಡಿಲೆ, ಮಲ್ಯ ನನ್ನ ಮೊದಲಿಂದನೂ ಪರಿಚಯ ಅದಾನ. ಅವನ್ ಕೂಡ ಬರೇ ಫ್ರೆಂಡ್ಶಿಪ್. ನಾ ಏನಿದ್ರು ನಿನ್ನ ಮದುವೆ ಹಾಕಿನಪ್ಪ.
ಕರೇನ ಅಣ್ಣ ಮತ್ತ?
ಹೌದು ಮಾವ, ಕೊಡ್ಲಿ ಕಾಮ.
ಹಂಗಾರೆ ಇದ ಉರುಪಿನ್ಯಾಗ ಒಂದು ಉಗಿಲ.
ಅವಸ್ ಅವಸ್ಲ.
ನಾಚಬೇಡ ನಾರಿ, ನಿಮ್ಮ ಮಾವ ಬಂದಿನ ಬಾರ, ಒಳಗ ಹೋಗಿ ನೋಡಬಾರ ಏನೇನ ತಂದೇನ. ನಾಚಬೇಡ ನಾರಿ, ನಿಮ್ಮ ಮಾವ ಬಂದೇನ. ನಾಚಬೇಡ ನಾರಿ, ನಿಮ್ಮ ಮಾವ ಬಂದೇನ. ಒಳಗ ಹೋಗಿ ನೋಡಬಾರ ಏನೇನ ತಂದೇನ. ಒಳಗ ಹೋಗಿ ನೋಡಬಾರ.
ಹಂಗಾರೆ ನಾ ಬರ್ಲಿ ಏನ?
ಹೌದು ಮಾವ, ಕೊಡ್ಲಿ ಕಾಮ. ಹಾ, ಚಲ್ ಜಾಯಂಗೆ
ಸರ್ ನಾ ಹೋಗುದತ್ರಿ.
ಜಾಯಂಗೆ. ಬಡಬಡಕ್ಕೆ ಬಡಬಡಕ್ಕೆ.
ಬೋಡ ಬೋಡ ಕ್ಯಾಣ ಮೆಳ್ಳಿಕೆರೆ ಬೋಡ ಬೋಡ ಕ್ಯಾಣ ಬೋಡ ಬೋಡ ಕ್ಯಾಣ ಮೆಳ್ಳಿಕೆರೆ ಬೋಡ ಬೋಡ ಕ್ಯಾಣ ಸುಡಗಾಡ ದೇಣ ಮೆಳ್ಳಿಕೆರೆ ಬೋಡ ಬೋಡ ಕ್ಯಾಣ ಸುಡಗಾಡ ದೇಶದ ಬುಡಬುಡಿಕೆ ನಾನ ಎದ್ದೇತ ಇಲ್ಲದ
ಬುಡ್ ಬುಡ್ಕ ನಾನ ಮೆಳ್ಳಿಕೆರೆ ಬುಡ್ ಬುಡ್ಕ ನಾನ, ಬುಡ್ ಬುಡ್ಕ ನಾನ ಮೆಳ್ಳಿಕೆರೆ ಬುಡ್ ಬುಡ್ಕ ನಾನ. ಸುಡಗಾಡ ದೇಶದ ಬುಡ್ಬುಡ್ಕ ನಾನ ಇದ್ದಂತ ಇಲ್ಲದ ಸಾರಾವನಾನ. ಸುಡಗಾಡ ದೇಶದ ಬುಡ್ಬುಡ್ಕ ನಾನ ಇದ್ದಂತ ಇಲ್ಲದ ಸಾರಾವನಾನ.
ದೇಶದ
ಬುಡ್ ಬುಡ್ಕ ನಾನ ಮೆಳ್ಳಿಕೆರೆ ಬುಡ್ ಬುಡ್ಕ ನಾನ, ಬುಡ್ ಬುಡ್ಕ ನಾನ ಮೆಳ್ಳಿಕೆರೆ ಬುಡ್ ಬುಡ್ಕ ನಾನ.
ಶಹಜಹಾನ್ ಕಟ್ಟಿಸಿದ ತಾಜ್ ಮಹಲ್ ತನ್ನ ಪ್ರೀತಿ ಸಲುವಾಗಿ ಈ ಮೆಳ್ಳಿಕೆರೆ ಲಕ್ಕಮ್ಮನ ಗುಡಿ ಕಟ್ಟಿದ್ದ. ನಾನು ಈಕೆ ಕೂಡಿ ನಮಸ್ಕಾರ ಮಾಡಾಕಣ ಅಲ್ರಿ. ಕವಿ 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 ಕವಿತೆ ಬರ್ದದ್ದನ ಕಲೆ ತೋರ್ಸಾಕ ನಾ ಈ ಗೆಟಪ್ ಹಾಕಿದ್ದ ನಮ್ಮ ಕಮಲಿ ಸಲುವಾಗಿ. ನೋಡದೈತಿ ನೋಡದೈತಿ ಹಾಲಕ್ಕಿ ನೋಡದೈತಿ. ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕು ಮೆಳ್ಳಿಕೇರಿ ಗ್ರಾಮದಾಗ ಇವತ್ತು ರಾತ್ರಿ 11 ಗಂಟೆಗೆ ನಾಟಕ ನಡಿತೈತೆ ಅಂದಿದ್ನಿ, ನಡ್ಯಾಕತ್ತೈತೆ. ಅದ್ರಾಗ ನಡಿಕೆ ಕಡ್ಡಿ ಸೋಗು ಬಾವ ಹಾಕೋಣಂಗ ಮಳಿ ಬಂದು ಹೊಕ್ಕೈತೆ ಅಂದಿದ್ನಿ, ಅದು ಬಂದು ಹೋತ. ಆಗಲೇ ಮಳಿ ನಿಂದ್ರಾಕು ನಾನಾ ಕಾರಣ. ಒಂದ ಹಿಂಗ ಕೊತ್ತು ಹಿಂಗ ತಿರುಗಿಸಿ ಬಿಟ್ನಿ, ವಾಟರ್ ರೈಟ್ ಕೊಪ್ಪದ ಕಡೆ.
ವಾ, ಹಿಂಗ ಕುಂತು ತಿರುಗಿಸಿದಕ್ ಮಳಿನ ಹೋತಂತ ಅಂದ್ರ ದೊಡ್ಡ ಬುಡ್ಬುಡ್ಕ್ಯಾರ ಇರ್ಬೇಕು. ನಮ್ಮೂರಿಗೆ ಬುಡ್ಬುಡ್ಕ್ಯಾರ ಬಂದಾರಂದ್ರ ನಮ್ಮೂರಾಗ ಏನು ಪಣ ಕಟ್ಟ್ಯಾರ, ನಾನು ಹಣೆ ಬರ್ದಾಗ ಏನೈತೆ ಅಂತ ಕೇಳಿದ್ರಾತು.
ನಿಂದ ನಿಂದ ಎದುರಿಗೆ ಬಂದ ಒಂದು ಹುಡುಗಿ ನಿಂತೈತಿ. ಆ ಹುಡುಗಿಗೆ ನನ್ನಂತ ಒಂದು ವರ ಸಿಗತೈತಿ ಅಂತ ನೋಡ್ದೈತಿ.
ಏನಂದ್ರಿ ಬುಡ್ಬುಡಕ್ಕೆ? ನಾ ಇಲ್ಲೇ ನಿಂತೀನಿ, ನನಗೊಂದು ವರ ಸಿಗ್ತೈತಿ. ಎಲ್ಲದನ ಬಹುದುರು ಗಂಡು
ಕಾಣಕತ್ತಿಲ್ಲನ? ಕಣ್ಣಾಗೆ ನೆಮಿಗೊಡ್ ಮುಖ ಐತೆ.
ಆ ನೀ ಮೊಕಶಿ ಏನ್ ಮತ್ತೆ ಮೊಕಶೆ ಬಂದು ಏನಿಲ್ಲ?
ಯಾರ?
ನೀ ಬುಡ್ಬುಡಕ್ಕೆ ಏನು ಏನದೀನಿ?
ಬುಡ್ಬುಡಿಕೆ.
ಮತ್ತೆ ನಡಬರಕ್ಕೆ ಏನು ನಂದು ಊಟ ಎಲ್ಲಿಡ್ಲಿ ಅಂತ ಮಾತಾಡ್ತೀಯಲ್ಲ ಮತ್ತೆ?
ಆ.
ನೀ ಏನು ಮತ್ತೆ ಏಳು ಮಿಂಡ್ರಿ ಅದಿ ಬಿಡು.
7 ಮಿಂಟ್ರಲ್ಲ, 11 ಮಿಂಟ್ರಿ.
ಇರ್ಬೇಕು ಹೇಳ, ಇದ್ದಿದ್ದ ಮಾತಾಡು.
ಸಮಾಧಾನ ಮಾಡ್ಕೋ ಪೋರಿ, ಸಮಾಧಾನ ಮಾಡ್ಕೋ.
ಆ ನಿಮ್ಮ ಬಾಯಾಗ ಪೋರಿ ಅಂತ.
ಅದಕ್ಕೊಂದು ಕಂಟಕಂತ ಆ ಮಾತಾಡ ಪೋಚ.
ಹಾ ಇಲ್ಲ, ಮಾತಾಡು.
ಸಮಾಧಾನ ಮಾಡ್ಕೋ ಪೋರಿ, ಸಮಾಧಾನ ಮಾಡ್ಕೋ. ಎಟ್ಟು ಅವಸರ ಮಾಡ್ತಿ? ಅದಕ್ಕೊಂದು ಕಂಟಕಂತೇಳಿ ಬಂದೈತಿ.
ಅದಕ್ಕೆ ನಾ ಏನ್ ಮಾಡ್ಬೇಕಾ?
ಆ ನೀ ನಾ ಹೇಳ್ದಂಗೆ ಕೇಳ್ತಾನಂದ್ರ ಅಷ್ಟ ನಾ ಹೇಳ್ತಾನ. ಇಲ್ಲಪ್ಪ ಅಂತಂದ್ರ ನಾ ಅದನ್ನ ಹೇಳಂಗಿಲ್ಲ. ಯಾಕಂದ್ರೆ ನಮ್ಮ ಟೈಮ ಭಾಳ ಅವಘಡ.
ಏ ಇಲ್ಲ ಬಿಡ್ರಿಪ್ಪ, ನನ್ನ ಕಂಟಕ ಪರಿಹಾರ ಆಗತ್ತಂದ್ರ ನೀವ್ ಹೇಳ್ದಂಗ ಕೇಳ್ತೀನಿ, ನಂಗೆ ಏನ್ ಮಾಡ್ಬೇಕು ಹೇಳಿ.
ಹಂಗಾದ್ರೆ ನೀ ಕೇಳ್ತಾನಂತಂದ್ರ ಇವತ್ತು ರಾತ್ರಿ ಕರೆಕ್ಟ್ ನೀ 4 ಗಂಟೆಗೆ ನಮ್ಮೂರು ಹನುಮಪ್ಪನ ಗುಡಿಯಿಂದ ಬಂದ್ರ ಕೊಳವಾರ ಕಬ್ಬಿನ್ಯಾಗ ನಿನ್ನ ಕಂಟಕ ಬಯಲು ಮಾಡಿ ತೋರಿಸ್ತಾನ ಹೋಗ.
ವಾ, ಎಷ್ಟು ಗಂಟೆಗೆ ರೀ?
4 3 ಆಗೈತಿ ಈಗ.
ಈಗ ಟೈಮ್ ಸರಿ ಇಲ್ಲನ್ರಿ ಇದು?
ಇಲ್ಲ, ರಾಹು ಕಾಲ ಐತಿ.
ಒಟ್ಟು 4 ಗಂಟೆಗೆ. ಏನು ಬುಡ್ಬುಡ್ಕೆ ಅಲ್ಲಿ ನೀವು ತಿಂಡಿ ಬುಡ್ಬುಡ್ಕೆ ಅದ ನೀವು.
ಹಂಗ ನಾವು
ಅಲ್ರಿ, ಅಲ್ಲಿ ಯಾಕೆ ಬರ್ಬೇಕು? ಇಲ್ಲಿ ಅದ್ರ ಗಾಮ್ ಹಾಕೋದಿಲ್ಲ.
ಇಲ್ಲಿಲ್ಲ. ಅದಕ್ಕೂ ಹಿರಿಯರ ನೀತಿ ನಿಯಮ ಅಂತ ಮಾಡ್ಯಾರ. ಆಚೆ ಕಡೆ ನಮ್ಮ ವಕೀಲ ಜೊತೆದಾರಲ್ಲ, ಅವ್ರೆಲ್ಲಾರ ಬರ್ದಿಟ್ಟಾರ ಅದನ್ನ ಮೊದಲ.
ಅದೆಲ್ಲ ಆಗೋ ಮಾತಿಲ್ಲ ಬುಡ್ಬುಡ್ಕೆ. ಆಗೋದಿದ್ರೆ ಇಲ್ಲೇ ಹೇಳು, ಇಲ್ಲಂದ್ರ ಅಲ್ಲಿಗೆ ಇಲ್ಲಿ ಬಾ ಮುರುದಿಲ್ಪಾನ.
ಹಂಗೆ ಹೇಳಕ್ಕಾಗಲ್ಲ ನಮಗೂ.
ಏ ಮಾತಾಡ್ಲಾನ?
ನೀ ಅಲ್ಲೇ ಬರ್ಬೇಕ. ಅಲ್ಲಿ ಬಂದ್ರನ ಅದು ಕಂಟಕ್ ಪರಿಹಾರ ಆಕೈತಿ.
ಅಲ್ಲಿಗೆ ಬರ್ಬೇಕ್ರೆ?
ಹಾ.
ಹಾಂ ಆಯ್ತಾಡ್ರಿ, ಅಲ್ಲಿಗೆ ಬರ್ತೀನಿ. ಇವ ಎಲ್ಲದನ? ಇವ ಪಿಂಡ್ರಿ. ಏ ಮಕ್ಕೊಂಡೇನೋ ಬಾ.
ಏ,
ಎಬಸ್ರಪ್ಪ ಒಂದ್ ನಾಲ್ಕು ಚಪ್.
ಅವ ಟೂಸ್ಗ ಆಗ್ಯಾನ.
ಐ
ಛೇ ಛೇ ಛೇ, ಸಾಕಾಗಿ ಹೋತ್ ನೋಡ್ರಿ ನನ್ನ ಮಗಳ ಸಲುವಾಗಿ. ಇಲ್ಲೇ ಗೆಳತ್ಯಾರ ಮನೆಗಂತೂ ಹೋಗಿ ಬರ್ತೇನೆ ಅಂತ ಹೇಳಿದಾಕಿ ಇನ್ನೂ ಬರ್ಲಿಲ್ರಿ ಅಪ್ಪ. ಏ ಕರಿ ಹಂದಿ ಅಂತಾಕಿನ ಇಲ್ಯಾಕೆ ನಿಂತು ಮರಿಗೆ ನಿಮ್ಮ ಅವನ.
ಬುದ್ಧಿ ಬುದ್ಧಿ ಕ್ಯಾರ ಬಂದಾರ, ಯಪ್ಪ, ಏ ನಿಮ್ಮ ಅವ್ನ ಪಿಟ್ರಿ ಮಗನ, ಹುಟ್ಟಿಸಿದ ಮಗಳಿಗೆ ಹಂದಿ ಅಂತೀಯಲ್ಲ, ಸರಿ ಇಲ್ಲ? ನೀ ನಾನು ಹುಡ್ಸಿ ಹೌದಿಲ್ಲ, ನೀ ದೊಡ್ಡ ದೊಡ್ಡ ಹಂದಿ ಯಪ್ಪ. ಇವ ಅದನ್ನಲ್ಲ, ಬಿಡ್ಬಿಡ್ಕೆ ಅಪ್ಪ, ಬಿಡ್ಬಿಡ್ಕೆ.
ಏನು ನಿಮ್ಮ ಅವನ ನನ್ನ ಅಂತಸ್ತೇನ, ನನ್ನ ವರ್ಚಸ್ಸೇನ, ಇದನ್ನೆಲ್ಲ ಬಿಟ್ಟ ಈ ಬುಡ್ಬುಡ್ಕೆ ಮಗನ ಜೊತೆ ಗುಸು ಗುಸು ಏನು ಮಾತಾಡ್ಕೋತ ನಿಂತಿ?
ಕೇಳವನು.
ಅರೆ ತಮ್ಮ, ನೀ ಯಾರಪ್ಪ ಬುಡ್ಬುಡ್ಕೆ?
ಕೆರೆ ಕೆರೆ ಊರಾಗಿಂದ ಅಕ್ಕಿ ಪಣ ಕಟ್ಟಾಕ ಬಂದು ಬುಡ್ಬುಡ್ಕ್ಯಾರಿ ನಾ.
ಹೌದಲ್ಲ, ಕೌದ್ಯಾಗ ಹುಟ್ಟಿದ ಕುಣ್ಣಿ ಅಂತವನ.
ಯಪ್ಪ, ಅವ್ನ ಯಾಕೆ ಬೈಯಾಕತ್ತಿ ಪಾಪ, ಅವ ಏನ್ ಮಾಡ್ಯಾನ?
ಅವನು ಬೇದ್ರ ನಿನಗೇನಾತು ಮಗಳ? ಅವ ಯಾರು ನಿನಗೆ ಗೊತ್ತದಾನ?
ಏ ಇವ್ರಿಗೆ ದೊಡ್ಡ ಬಿಡ್ಬಿಡ್ಕೆ ಅದಲ್ಲವ. ಬರೇ ನೋಡು, ಅದೇನ ಯಾರ ಏನ ಹೇಳಿದ್ರಂತ, ನಾಟಕ ಆಗಂಗಿಲ್ಲ ಅಂತ ಹೇಳಿದ್ರಂತ, ಅವ ನಾಟಕ ಆಗತ್ತಂತ ಹೇಳಿದ್ನಂತ.
ಬುಡ್ಬುಡ್
ಆಮೇಲೆ ಮಳಿ ಬಂದು ನಾಟಕ ಕ್ಯಾನ್ಸಲ್ ಆಗತ್ತಂತ ಅವ್ರ ದೋಸ್ತರು ಹೇಳಿದ್ರಂತ ನೋಡು. ಆದ್ರೂ ಹಿಂಗ್ ಮಾಡಿ ಹಿಂಗ್ ತಿರುಗಿಸ್ಬಿಟ್ನಂತ, ಮಳಿನ ನಿಂತಂತ. ದೊಡ್ಡ ಬಿಡ್ಬಿಡ್ಕೆ ಅದನ್ನ ಯಪ್ಪವ.
ಈ ಬುಡ್ಬುಡ್ಕೆ ವೇಷ ಹಾಕೊಂಡು ಬಂದಾನ ಈ ಮಲ್ಯ.
ಯಾರು? ಮಲ್ಯ?
ಹಾ,
ಅಯ್ಯಯ್ಯ ಅಯ್ಯಯ್ಯ ಯಪ್ಪ, ಇವ ನನಗ್ ಮಾಡಿದ
ಏನ
ಮೋಸ ಮಾಡಿದ ಯಪ್ಪ ಇವ ನನಗ.
ಏನ್ ಮಾಡಿದ್ವ ಮಗಳ ಇವ?
ಏನು ಮಾಡಿನ ನಿನಗ? ಏ ಹುಡುಗಿ,
ಏನ್ ಮಾಡಿಲ್ಲ ಅಂತ ಕೇಳ್ತಿಯಲ್ಲೇ? ಈ ಡ್ರೆಸ್ ಹಾಕೊಂಡ್ ಬಂದ ಅಲ್ಲಿ ಬಾ ಇಲ್ಲಿ ಬಾ, ಕಬ್ಬಿನ ಪಡಕ್ ಬಾ, ಆ ಶೆಡ್ಡಿಗೆ ಬಾ ಅಂತ ಕರಿತಿಯಲ್ಲ ಮತ್ತ.
ಹಾ ಮುಂದಿನ ನನಬೇಡ, ನಿಮ್ಮ ಅಪ್ಪ ಕೆಲ್ಸ್ಕೊತಾನ. ಅಲ್ಲ ಕಮಲಿ, ನಿನ್ನ ಸಲುವಾಗಿ ನಾ ಇಲ್ಲಿ ವೇಷ ಹಾಕೊಂಡ್ ಬಂದನ.
ಏನು ನಿಮ್ಮ ಅವನ ಏನು ಗುಣಗುಣ ಮಾತಾಡ್ಕೋತ ನಿಂತಿ? ನಡೀನ.
ಯಪ್ಪ ತಡಿಯಪ್ಪ ಒಂದ್ ಸ್ವಲ್ಪ, ಅಷ್ಟ್ಯಾಕೆ ಅವಸರ ಮಾಡ್ತಿ? ಏ ನಿನ್ನ ಹೆಸರೇನು? ಮಲ್ಲಮ್ಮ. ಮಲ್ಲ ಮಲ್ಲೆ ಮಾಮ, ನಾ ಇನ್ ಬರ್ಲೆ?
ಹಾ ಅಲ್ಲೋ, ಏ ಬೇಡ, ಹೋಗ್ಬೇಡ,
ಮತ್ತೆ ಮಲ್ಲೆ?
ಹೋಗಿ ಒಂದೆರಡು.
ಹಾ ಹೋಗಿ.
ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿದಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡದೆ ಸಂಸಾರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿದಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡದೆ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿದಾಗಿ ನಿನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿದಾಗಿ ನಿನ ದೂರ. ಮನಸ್ಸಿನ್ಯಾಗ ಕರದಂಗಕ್ಕೈತೆ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿದಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡದೆ ಸಂಸಾರ.
ಕೊಡಿಸಿದ ಕಾಲ್ಗೆಜ್ಜೆ ಕೈಯಾರ ಬಿಚ್ಚಿ ಒಗ್ಗುದೆಂಡ ಒಲಿಯಾಗ, ಮಂದಿಯ ಮಾತ ಮಣ್ಣಗಂಡ ತುಂಬಿಕೊಂಡಿ ನಿನ್ನ ತಲಿಯಾಗ. ಅಚ್ಚು ಚುಚ್ಚು ಮಂದಿ ಅಚ್ಚು ಚುಚ್ಚು ಮಾಡಿದ್ರೆ ಅಚ್ಚು ಚುಚ್ಚು ಅಕ್ಕಿ ತಲಿಗೆ. ಸುಳ್ಳೊಂದು ಸಡ್ಡೊಂದು ಏಳೊಂದು ಬಾಯಿಗೆ ಅಕ್ಕಿಯೇನ ಹೋಳಿಗೆ. ಸಿಗರೇಟ್ ಸೇದೀನಿ, ಸರಾಯಿ ಕುಡಿತೀನಿ, ಅದು ನಿಂಗೆ ಗೊತ್ತೈತಿ. ಸಕ್ಕಿನವನ ಅಲ್ಲ, ರಕ್ಕಿನವನ ಅಲ್ಲ, ಬಡತನ ಬಾಳೈತಿ. ಮನಿ ದೇವರನಿ ಮಾಡಿ ಮನಸ್ಸಿಂದ ಹೇಳತೀನಿ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಗಳತಿ. ಹುಟ್ಟಿದ ಊರಿಗೆ ವಾದರ ನನ್ನ ಕಟ್ಟಿ ಬಡಿದಾರ, ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡದೆ ಸಂಸಾರ. ಮಣ್ಣಗಂಡ ಮಂದ್ಯಾಗ ಮಣ್ಣಗಂಡ ಮದಿವ್ಯಾಧಿ ಮಣ್ಣಗಂಡ ಗುರು ಪೀಲಿ. ನನ್ನ ಗಂಡ ಹಂಗಂತ ನನ್ನ ಗಂಡ ಹಿಂಗಂತ ಮೆರಿಯತಿದರ ಪೀಲಿ. ಒಲ್ಲಾಗಿ ಬರನ ವಾರ್ನಿಂಗ ಮಾಡಿಸಿದೆ ಊರು ಮಂದಿ ದರ ಪೀಲಿ. ಹುಟ್ಟಿದ ಪ್ರೀತಿ ಬಳ್ಳಿ ಹುಟ್ಟದಂಗ ಕೊಂದೊಗದಿ ಕುರುಪೀಲಿ. ಇಷ್ಟೆಲ್ಲಾದ ಮೇಲೆ ನೀ ಯಾವಾಗ ಯೋಗ ಗೊತ್ತಿಲ್ಲ ನನಗ. ಸೇಡಿನಿ ನಿನ್ನ ಮ್ಯಾಲ, ಸಿಟ್ಟಿಲ್ಲ ನಿನ್ನ ಮೇಲೆ, ಇರನಿ ಚಂದಂಗ. ಮರ್ಯಾದೆ ಕಳಿಯಾಕ ನಿಂತಾರ ನನಗಲ್ಲ ಬಾಳೊತ್ತಿನ ದಗದ. ಸುಮ್ಮ ಬಿಟ್ಟಿನಿ ನೀ ತಿಳಿದ. ಲಾ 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 ಲಾ.
ನಿಮ್ಮ ಮಾವ ಕಾಯಿ.
ಜಾವ್.
ಎಲ್ಲದನು?
ತಿಪ್ಪಿಗೆ.
ಯಪ್ಪ, ಲೀ ಬಹುಶಃ ಅವ ಅಮ್ಮನ್ ಕೂಡ ಗಿಚ್ಚ ಗಿಲಿ ಮಾಡಕ್ ಇರ್ಬೇಕು.
ಹೌದು, ಮತ್ತ ನಾವ್ ಇಲ್ಲಿ ಮಾಡಾಕತ್ತ ಅವಾಗ ಅಸಹ್ಯ ಆಗೈತಿ ಇಲ್ಲಿ.
ಲೇ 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 ಮಾನ ಮರದಿ ಕಳಿಬೇಡ, ನಾ ಏನ್ರ ಮಾಡೀನಿ ನಿನ್ ಜೊತೆ?
ಮಾಸ್ತರ ಹಾಕ್ರಿ ಹಂಗಾರ ಇನ್ನೂ ಒಂದು ಮತ್ತೆ ಯಾಕೆ ನಮಗೂ. ಇಲ್ಲ, ಏನೂ ಇಲ್ಲ.
ಮತ್ತೆ ಅಟ್ ಮಂದಿ ಮರದಿ ಕಳಿ ಅಪ್ಪಂದ ಇರ್ಲಿ ಬಿಡ್ಲೇ.
ನಿಮ್ಮ ಅಪ್ಪ ಅಂತ ಹೇಳಿ ಹಾ
ಹುಣಸಿ ಗಿಡ ಮುಪ್ಪ ಹುಳಿ ಮುಪ್ಪಕೇತನೆ ಮಾಡ್ಲ ಏನ್
ಹಾ ಆಗೈತೆ ಅವಂದು ಹುಳಿ.
ಐತಿಲೇ ಐತಿಲೇ ಐತಿಲೇ.
ಇಲ್ಲ ಇಲ್ಲ, ಮಾನ್ಯ ನೋಡಿ ನಾವು ಕಿಡಿಬುಡ್ಕೊಂಡು ಇದನ್ನ ಹಚ್ಚಿ
ಏನ್ ನೋಡಿ
ಮಷೀನ್.
ಅಂದ್ರ ಮಷಿನ್ ಬಾದಾಗೈತನ?
ಎಲ್ಲ ಈಗ ಚೆಕ್ ಮಾಡಿ ಹಚ್ಕೊಟ್ಟ ನಾವು ರೆಡಿ ಆಗೈತಿ ಹೋಗಪ್ಪ ಅಂತ ಹೇಳಿ.
ಯಮಾನ ನಮ್ಮ ಮೊಸಳೆ ಬಾಯಿನ ನಮ್ಮ ಅಪ್ಪನ ಬಗ್ಗೆ ಕೆಡ್ದ ಮಾತಾಡಬೇಡ ನೀ.
ಎಲ್ಲ ನಾ ಮಾತಾಡವಣ,
ನೀ ಮಾತಾಡಿದೆ ಅಂದ್ರೆ ನಾನು ನಿನ್ನ ಲವ್ ಮಾಡಂಗಿಲ್ಲ ನೋಡು.
ನೀ ಮಾಡೋದಿಲ್ಲ ಅನ್ನೋದು ನನಗೆ ಗೊತ್ತ ಐತಿ.
ಮತ್ ಮಾಡಂಗಿಲ್ಲ ಅಂತ ಗೊತ್ತಿದ್ರ ನನ್ನ ಜೊತೆ ಯಾಕೆ ಡ್ಯಾನ್ಸ್ ಮಾಡತ್ತಿ ಹೋಗತ್ಕ.
ಯಾರ ಹಂಗ ಟೈಮ್ ಪಾಸ್ ಬೆಳಗ್ಗೆ ಹೊತ್ತು ಏರ್ಬೇಕಲ್ಲ ಈಗ. ಹಾಕ್ರಿ ಸರ್, ಮತ್ತೆ ಹಾಕ್ರಿ ಒಂದ.
ಅವ ಸಿಟ್ಟಿಗೆ ಹೇಳ್ತಾನ, ಅವನ ಜೊತೆ ನಾ ಒಂದ ಮಾಡೀನಿ ಇಲ್ಲ, ಮತ್ತ ನಿನ್ ಜೊತೆ ಯಾಡ್ ಮಾಡಿದ್ನಿ ಅಂದ್ರ ಅವ ಒಳಗ್ ಬಂದು ಕೇಳ್ತಾನ, ಅವನ ಜೊತೆ ಯಾಕೆ ಯಾಡ್ ಮಾಡಿದೆ ಅಂತ ಕೇಳಿದ್ರ ನಾ ಏನು ಆನ್ಸರ್ ಮಾಡ್ಲಿ?
ಬಾಯಾಗ ಕಿಟ್ಕ್ಯಾಟ್ ಚಾಕ್ಲೇಟ್ ಇಡವ.
ನಾ ತಂದಿಲ್ಲಪ್ಪ,
ನಾ ತರ್ತನಳ ಹೋಗಿ.
ಫೋನ್ ಪೇ ಮಾಡ.
ನಡುವೂರಾಗ ಕೊಡದರ ಕಡಿಲಿ
ಏನು ಮಾಡವ
ತರುತನ ಬಿಡುತ್ತಿಲ್ಲ,
ನಾ ಯಾವಾಗೂ ಸಿಗುದಿಲ್ಲ.
ಬಿಟ್ಟರ ಜಾತಿ ಮಗ ಇಲ್ಲ, ನಾ ತಿಳಿದಂಗಾಗರಿಲ್ಲ,
ಕಂಡೇನ್ ಕಂಡೇನ್.
ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಹೊಡಗೆತ್ತಿಗಿಲಿಗಿಲಿ ನಡುವೂರಾಗ ಕಡದರ ಕಡಿಲಿ ತರುತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಗಾಗರಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಡಿ ಕರಿದಿನಿ ಕಡಿಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಸಾಗಿ ನಿಂತಿನಿ ದಾಯಿಂದ, ಏನಾಗತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ.
ಊರಿಗೂರ ಬೆನ್ನ ತಿರುತಿರುಗಿ ನೋಡಿದಾಗಿ ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಬಳಿದಾಗಿ ಜೋಡಣೆಯನ್ನಾಲ ಬಿಟ್ಟುಕೊಂಡು ಸಾಲಿಗೆ ಸೀದಾ ಹೋದಾಗಿ ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಗಿ ಯಾರದ ನನ್ನ ಬಿದ್ದ ನಮ್ಮ ಪ್ರೀತಿ ಮ್ಯಾಲ ಆಗದ ಮಂದಿ ನಮ್ಮ ಮೇಲ ಗೆಳತಿ ಬಾಳ ಅಂಬಲ ನನ್ನ ಬಾಳ ಏನು ಅನ್ನೋದು ಆಗೈತಿ ನೀವಾದ ಮ್ಯಾಲ. ಲಾ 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 ಲಾ.
ಮಾಮ.
ಹೇಳ.
ನಾ ಬರ್ತೀನಿ.
ನಡಿ, ನಾನು ಬರ್ತೀನಿ.
ಮೇಮೋನ.
ನಡಿ, ಬರ್ಲಿ ನಿಮ್ಮಲ್ಲಿ.
ಗೆಡ್ಡು ಬರ್ಲಿ.
ಯಾವ ನಮ್ಮ ಮಾವನಾಗಿರ್ತಕ್ಕಂಥ ಇಟ್ಟಲ್ ಮಾವ ಕೋರ್ಕಪ್ಪ ಅವರಾದ್ರೂ ಕೂಡ ಒಂದು ಪ್ಯಾಂಟ್ ಒಂದು ಶರ್ಟ್ ಕೊಟ್ಟಿರ್ತಾರೆ, ಅವರಿಗಾದ್ರು ತುಂಬಾ ತುಂಬಾ ಆಭರಣ ಆಗಿರ್ತೇನೆ. ಯಾವ ನಮ್ಮ ಮಾವನಾಗಿರ್ತಕ್ಕಂಥ ಮಾಳಪ್ಪ ಮಾವ ಕೋರ್ಕಪ್ಪ ಅವರಾದ್ರೂ ಕೂಡ ಒಂದು ಡೆಬ್ಬಿಯನ್ನು ಹಾಕಿರ್ತಾರೆ, ಅವರಿಗಾದ್ರು ಕೂಡ ತುಂಬಾ ತುಂಬಾ ಆಭರಣ ಆಗಿರ್ತೇನೆ.
ನಮ್ಮ ತಮ್ಮನಾದಂಥ ಯಲ್ಲಪ್ಪ ದೇಸಾಯಿ ಒಂದು ಪ್ಯಾಂಟು, ಒಂದು ಶರ್ಟು, ಒಂದು ಕೋಚನ್ನು ಕೊಟ್ಟಿದ್ದಾರೆ. ತುಂಬಾ ಧನ್ಯವಾದಗಳು.
ನಾನು ತಡ್ರಿ ಆ ಬಾ ಬಾ ಬಾ.
ಬ್ಯಾಗಿ ಮಾವ ಇವರಾದ್ರೂ ಕೂಡ ಒಂದು ಪ್ಯಾಂಟ್ ಒಂದು ಶರ್ಟ್ ಕೊಟ್ಟಿರ್ತಾರೆ, ಅವನಿಗಾದ್ರೂ ತುಂಬಾ ತುಂಬಾ ಆಭರಣ ಆಗಿರ್ತೇನೆ.
ಇಲ್ಲಾರ ಸಾಡ್ಲಿ ಬಿಡ್ಲಿ, ಯಾಕೆ ನಾಟ ಮಾತಾಡ.
ಟಿವಿ.
ಮುತ್ತಪ್ಪ ದ್ಯಾವಪ್ಪ ಹೊಸಟ್ಟಿ ಇವನಾದ್ರೂ ನಮ್ಮ ಮಾವನಾಗಿರ್ತಕ್ಕಂಥ ಒಂದು ಪ್ಯಾಂಟ್ ಒಂದು ಶರ್ಟ್ ಕೊಟ್ಟಿರ್ತಾರೆ.
ಟಿವಿ.